Hi hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವತ್ತು ನಿಮ್ಮ ಜೊತೆ ಒಂದು ನಾಟಿ ಸ್ಟೈಲಲ್ಲಿ ಹಳ್ಳಿ ಸೊಗಡಿನಲ್ಲಿ ಹುರುಳಿಕಾಳು ಚಟ್ನಿ ಮತ್ತು ರಾಗಿ ರೊಟ್ಟಿ ಮಾಡೋ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ಒಂದು 3 ಇಡಿ ಆಗೋಷ್ಟು ಹುರುಳಿಕಾಳನ್ನು ತೆಗೆದುಕೊಂಡಿದ್ದೀನಿ. ಸೊ ಅದನ್ನು ಹುರ್ಕೊತಾ ಇದ್ದೀನಿ ನಾನು ಬಾಣಲಿಲಿ ಹಾಕ್ಕೊಂಡು. ಸೊ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೋಬೇಕಾಗತ್ತೆ ಹುರುಳಿಕಾಳು. ಹುರುಳಿಕಾಳು ತುಂಬಾ ಒಳ್ಳೆಯದು. ಸೊ ಹಿಂದಿನ ಕಾಲದಲ್ಲೆಲ್ಲ ಈ ರೀತಿ ಚಟ್ನಿಗಳಾಗ್ಬೋದು, ಇಲ್ಲ ಮೊಳಕೆ ಕಾಳು ಸಾಂಬಾರು, ಬಸ್ಸಾರು ತುಂಬಾ ಯೂಸ್ ಮಾಡ್ತಾಯಿದ್ರು ಹುರುಳಿಕಾಳನ್ನು. ಇದು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಹುರುಳಿಕಾಳು. ಮೊಳಕೆ ಕಟ್ಟಿ ತಿಂತೀವಿ ಅಂದರೆ ದೇಹಕ್ಕೆ ತಂಪು ಮತ್ತು ತುಂಬಾ ದೇಹಕ್ಕೆ ಒಳ್ಳೆಯದದು ಮೊಳಕೆ ಕಾಳುಗಳು. ಹುರುಳಿಕಾಳು ಹುರಿದ್ಬಿಟ್ಟು ತಿಂತೀವಿ ಅಂದರೆ ಸ್ವಲ್ಪ ದೇಹಕ್ಕೆ ಸ್ವಲ್ಪ ಹೀಟನ್ನು ಸಂಗ್ರಹಣೆ ಮಾಡುತ್ತೆ ಬಾಡಿಲಿ. ಸೊ ನೋಡಿ, ನೆಕ್ಸ್ಟ್ ನಾನು ಮೆಣಸಿನಕಾಯಿನ, ಒಣಮೆಣಸಿನಕಾಯಿನ ಹುರ್ಕೋತಾ ಇದ್ದೀನಿ. ಸೊ ಹುರುಳಿಕಾಳು ಕೆಂಪಗೆ ಹುರ್ಕೊಂಡಾದಿದ ತಕ್ಷಣ ನಾನು ಸಪ್ರೇಟ್ ಎತ್ತಿಟ್ಕೊಂಡು ನೋಡಿ ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಆ ಬಟ್ಲಲ್ಲಿಗೆ ನೀರು ಹಾಕ್ಕೊತಾ ಇದ್ದೀನಿ. ಸೊ ಹುರುಳಿಕಾಳನ್ನ ತೊಳೆದು ಬಿಟ್ಟು ಆಮೇಲೆ ಚಟ್ನಿ ರುಬ್ಕೋಬೇಕಾಗತ್ತೆ. ಸೊ ನಾನು ನೀರನ್ನು ಹಾಕ್ಬಿಟ್ಟಿಟ್ಟಿದ್ದೀನಿ. ನಂತರ ನಾನು ಬಾಣಲೀಲಿ ಮೆಣಸಿನ್ಕಾಯಿ ಹಾಕಿದ್ನೆಲ್ಲ ಹುರ್ಕೋಬೇಕು ಚೆನ್ನಾಗಿ. ಅದಕ್ಕೆ ನಾನು ಒಂದು 3 ಕಡ್ಡಿ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಜೊತೆಯಲ್ಲೇ ಹುರ್ಕೋತಾ ಇದ್ದೀನಿ ನಾನಿಲ್ಲಿ. ರಾಗಿ ರೊಟ್ಟಿ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ ಹುರುಳಿಕಾಳು ಚಟ್ನಿ. ಸೊ ನಿಮ್ಮನೇಲಿ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂದ್ಬಿಟ್ಟು ಕಾಮೆಂಟ್ ಮೂಲಕ ಕಾಮೆಂಟ್ ತಿಳಿಸಿ. ಸೊ ರಾಗಿ ತಿಂದಷ್ಟು ತುಂಬಾ ಒಳ್ಳೆಯದಲ್ವ ದೇಹಕ್ಕೆ. ಹಾಗೆ ಹುರುಳಿಕಾಳು ಚಟ್ನಿನೂ ಅಷ್ಟೇ ತುಂಬಾ ಆರೋಗ್ಯಕ್ಕೆ ಹೆಲ್ದಿ ಒಂದು ಇದು ರೆಸಿಪಿಗಳು ಇವರು ಇದೆರಡೂ. ಸೊ ನೋಡಿ ಆಗಿದೆ, ನಾನು ಆಫ್ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ನಾನು ಹಾಗೆ ಹುರಿದಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಸೊ ನಂತರ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ ಒಂದು ನಿಂಬೆಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ಒಂದು ಚಿಕ್ಕ ಒಂದು 9 ಆಗುವಷ್ಟು ಹೆಸರು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಒಪ್ಪಾಗುವಷ್ಟು ತೆಂಗಿನ ತುರಿಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ಸೊ ಇಷ್ಟನ್ನು ಸೇರಿಸ್ಕೊಂಡ ನಂತರ ಸೊ ಮೇನ್ ಇಂಗ್ರೀಡಿಯೆಂಟ್ಸ್ ಹುರುಳಿಕಾಳು ಹಾಕೋಬೇಕಲ್ವಾ. ಸೊ ಹುರುಳಿಕಾಳನ್ನ ತೊಳೆದಂಥ ಹುರುಳಿಕಾಳು ನೋಡಿ, ತೊಳ್ಕೊಂಡು ಹುರುಳಿಕಾಳನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ ಇಲ್ಲಿ ನಾನು. ಸೊ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಸೊ ಜೀರಿಗೆ ಹಾಕಿದಷ್ಟು ಒಂದು ತುಂಬಾ ರುಚಿ ಕೊಡುತ್ತೆ. ಸೊ ಅದರಿಂದಾಗಿ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಇದಿಷ್ಟನ್ನು ನಂತರ ನಾನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನೋಡಿ, ಚಟ್ನಿಗೆ ರುಚಿ ಬರುವಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. 1¼ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರ್ತೀನಿ ಇದನ್ನು. ಸೊ ನೋಡಿ, ಫೈನಲಾಗಿ ನಾನು ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ. ಸೊ ಚಟ್ನಿ ರೆಡಿಯಾಗಿದೆ. ನೆಕ್ಸ್ಟು ಬೇಕಲ್ಲ ರಾಗಿ ರೊಟ್ಟಿ ಜೊತೆಗೆ ತಿನ್ನೋದಕ್ಕೆ ಚಟ್ನಿ ಜೊತೆ. ಸೊ ರಾಗಿ ರೊಟ್ಟಿ ಮಾಡೋ ವಿಧಾನ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ರಾಗಿ ಹಿಟ್ಟು 2.5 ಬೌಲಷ್ಟು ತೆಗೆದುಕೊಂಡಿದ್ದೇನೆ. ಹಾಗೆ 1¼ ಕಪ್ ಆಗುವಷ್ಟು ರವೆಯನ್ನು ಕೂಡ ತೆಗೆದುಕೊಂಡಿದ್ದೀನಿ. ಸೊ ನಾವು ಬಳಿಯ ರೊಟ್ಟಿ ಮಾಡೋದ್ರಿಂದಾಗಿ ಬರೀ ರಾಗಿ ಹಿಟ್ಟನ್ನು ಕಲಸಿ ಬಳಿಯೋದಕ್ಕೆ ಹೋದಾಗ ಕೈಗೆ ಅಂಟ್ಕೊಳ್ಳುತ್ತೆ. ಸೊ ಆದ ಕಾರಣದಿಂದಾಗಿ ನಾನಿಲ್ಲಿ ರವೆ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಸೊ 1¼ ಭಾಗ ಆದಷ್ಟು ರವೆಯನ್ನು ಯೂಸ್ ಮಾಡೋದ್ರಿಂದಾಗಿ ಕೈಗೆ ಅಂಟೋದಿಲ್ಲ. ಸೊ ನೋಡಿ, ಇದೇ ಬೌಲ್ ಮೆಜರ್ಮೆಂಟಲ್ಲಿ 2.5 ಕಪ್ ಆಗುವಷ್ಟು ರಾಗಿ ಹಿಟ್ಟು, ಹಾಗೆ 1¼ ಕಪ್ ಆಗುವಷ್ಟು ಮೀಡಿಯಮ್ ರವೆನ ಹಾಕ್ಕೊಂಡಿದ್ದೀನಿ. ಸೊ ನಂತರ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಉಪ್ಪನ್ನು ಸೇರಿಸಿ ಒಂದು ಸರ್ತಿ ಉಪ್ಪು ಸೇರಿಸ್ಕೊಂಡು ಹಾಗೆ ತುರಿದಿರ್ತಕ್ಕಂಥ ಕ್ಯಾರೆಟ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಬರೀ ರೊಟ್ಟಿ ತಿನ್ನೋದಕ್ಕೆ ಈಗಿನ ಮಕ್ಕಳೇ ಆಗ್ಬೋದು, ನಾವುಗಳೇ ಆಗ್ಬೋದು ಇಷ್ಟಪಡೋದಿಲ್ಲ. ಸೊ ಅದಕ್ಕೆ ಮಸಾಲೆ ಭರಿತವಾಗಿ ಇವು ತಿನ್ನೋದಕ್ಕೆ ಇಷ್ಟ ಆಗುತ್ತಲ್ಲ. ಸೊ ಆ ಕಾರಣದಿಂದಾಗಿ ಕ್ಯಾರೆಟು ಅಥವಾ ನಿಮ್ಮ ಮನೇಲಿ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇಲ್ಲದೆ ಇರೋ ಕಾರಣ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ಒಂದು ಸತಿ. ಸೊ ಎಲ್ಲದಕ್ಕೂ ಕೂಡ ಹೊಂದಾಣಿಕೆ ಆಗಬೇಕಲ್ವ, ಸೊ ಅದರಿಂದಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಂತರ ನೀರನ್ನು ಕೂಡ ಸೇರಿಸ್ಕೊಂಡು ರೊಟ್ಟಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ ನಾನಿಲ್ಲಿ.
ಸೊ ನೋಡ್ಬೋದು, ಎಷ್ಟು ಬೇಕೋ ಅಷ್ಟು ಅಗತ್ಯಕ್ಕೆ ತಕ್ಕಂಗೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಒಂದೇ ಸತಿ ಹಾಕ್ಕೊಂಬಿಟ್ರೆ ತೆಳ್ಳಗಾಗ್ಬೋದು. ಸೊ ಆದ ಕಾರಣದಿಂದಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಗಟ್ಟಿ ಇದೆ ಇದು. ಸೊ ಈ ಕನ್ಸಿಸ್ಟೆನ್ಸಿ ಸರಿ ಇರಲ್ಲ. ಸೊ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊತೀನಿ. ನೋಡಿ ನೋಡಿ, ಇವಾಗ ಈ ಥರ ಕೈ ಮೇಲಿಂದ ಬಿಟ್ಟರೆ ಹಿಂಗೆ ಹರಿಬೇಕು. ಸೊ ಆ ಥರ ಇದ್ದಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ ಬಳಿಯೋದಕ್ಕೆ. ಸೊ ಇದು ಚೆನ್ನಾಗಾಯಿತು. ನೆಕ್ಸ್ಟು ನಾನು ಒಂದು ರೊಟ್ಟಿ ತವನ ಕಾಯೋದಕ್ಕೆ ಇಡ್ತೀನಿ. ಸೊ ಇದು ಪಕ್ಕಕ್ಕೆ ಎತ್ತಿಟ್ಕೊಂಡು ರೊಟ್ಟಿ ಹಂಚನ್ನು, ಒಂದು ಕಬ್ಬಿಣದ ಹಂಚನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಇದು ನೀರು ಹಾಕ್ತೀನಿ ನಾನಿವಾಗ. ಸ್ವಲ್ಪ ನೀರು ಹಾಕಿದ್ರೆ ಗೊತ್ತಾಗುತ್ತೆ ಅದು ಕಾಯ್ದಿದೆ ಇಲ್ಲ ಅನ್ನೋದು. ಸೊ ನೋಡಿ, ಚುರ್ರ ಅಂತ ಇದೆ. ಸೊ ಇದು ಚೆನ್ನಾಗಿ ಕಾಯ್ದಿದೆ. ರೊಟ್ಟಿ ಬಳಿಯೋದಕ್ಕೆ ರೊಟ್ಟಿ ಹಂಚು ಚೆನ್ನಾಗಿ ಕಾಯ್ಕೊಂಡಿದೆ. ಸೊ ರೊಟ್ಟಿ ಹಾಕೋಣ ಇವಾಗ. ಸೊ ನೋಡಿ, ರೊಟ್ಟಿ ಹಾಕೋತಾ ಇದ್ದೀನಿ ನಾನೀಗ. ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದ್ರ ಮೇಲೆ ಹಾಕಿ ನೀಟಾಗಿ ಬರೀ ಬೆರಳಲ್ಲಿ ಮಾತ್ರ ಸ್ಪ್ರೆಡ್ ಮಾಡಬೇಕು. ಸೊ ಫುಲ್ ಹಸ್ತ ಫುಲ್ಲು ಇದು ಮಾಡೋದ್ರಿಂದಾಗಿ ಕೈ ಸುಡೋ ಚಾನ್ಸಸ್ ಜಾಸ್ತಿ. ಅದಕ್ಕೆ ನಾಲ್ಕೇ ಬೆರಳಲ್ಲಿ ಸ್ಪ್ರೆಡ್ ಮಾಡಬೇಕು. ಸೊ ನೋಡಿ, ಸ್ಪ್ರೆಡ್ ಆದಮೇಲೆ ನಾನು ಇಲ್ಲಿ ಒಂದು ಪ್ಲೇಟ್ನ ಹಾಕ್ತಾಯಿದ್ದೀನಿ. 2 ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಬೇಯಿಸ್ಕೋತೀನಿ ನಾನಿವಾಗ. ಸೊ ಒಂದು ಗಮನದಲ್ಲಿಟ್ಕೊಳ್ಳಿ, ರೊಟ್ಟಿ ಹಾಕಬೇಕಾದ್ರೆ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ. ಆಮೇಲೆ ರೊಟ್ಟಿ ಹಚ್ಚಾದಮೇಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಸೊ ನೋಡಿ, ಇದು ಚೆನ್ನಾಗಿ ಬೆಂದಿದೆ ಇವಾಗ. ಸೊ ತೆಗಿತೀನಿ ನೋಡ್ರಿ ರೊಟ್ಟಿ. ಸೊ ನೋಡಿ, ಚೆನ್ನಾಗಿ ಹೆಂಚು ಕಾದಾಗ ಈ ಥರ ಎದ್ದೇಳುತ್ತೆ ರೊಟ್ಟಿ. ಸ್ವಲ್ಪ ಸ್ಲೋಲಿಯಾಗಿ ತೆಗಿಬೋದು ನಾವು. ಸೊ ನೋಡಿ, ಸೊ ರೊಟ್ಟಿ ನೋಡಿ ಚೆನ್ನಾಗಾಗಿದೆ. ಇವಾಗ ನಾನು ಎಲ್ಲ ರೊಟ್ಟಿಗಳ್ನೂ ಅದೇ ರೀತಿ ಹಾಕ್ಕೋತೀನಿ. ಸೊ ನೋಡಿ, ಫೈನಲಾಗಿ ಸರ್ವ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು ರೊಟ್ಟಿ ಮತ್ತು ಹುರುಳಿಕಾಳು ಚಟ್ನಿ. ಸೊ ನೋಡಿ, ಎಷ್ಟು ತೆಳ್ಳಗೆ ಬಂದಿದೆ. ನಿಮ್ಮನೆ ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ ವಿಡಿಯೋ ನಿಮಗಿಷ್ಟ ಆಯಿತು ಅಂದರೆ Please subscribe ಮಾಡಿ. ಹಾಗೆ thank you for watching.